ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ, ದೇಶದಲ್ಲಿ ಮುಂದೆ ಆಗುಹೋಗುಗಳ ಬಗ್ಗೆ ಭವಿಷ್ಯ ನುಡಿಯುವುದರಲ್ಲಿ ಅದೆಷ್ಟೋ ಸ್ವಾಮೀಜಿಗಳು ಈಗಾಗಲೇ ಫೇಮಸ್ ಆಗಿದ್ದಾರೆ. ಇದೀಗ ಮತ್ತೋರ್ವ ಹೊರದೇಶದ ಸ್ವಾಮೀಜಿಯೊಬ್ಬರು 2025ರಲ್ಲಿ ಈ ಆರು ರಾಶಿಯ ಜನರ ಭಯಂಕರ ಭವಿಷ್ಯವನ್ನು ನುಡಿದಿದ್ದಾರೆ. ಈ ಆರು ರಾಶಿಯ ಜನರು ಕೋಟ್ಯಾಧಿಪತಿ ಆಗುವುದರ ಜೊತೆಗೆ ರಾಜನಂತೆ ಜೀವನ ನಡೆಸುತ್ತಾರೆ ಎಂದು ಇದೀಗ ಜ್ಯೋತಿಷಿಯೊಬ್ಬರು ಭಯಂಕರ ಭವಿಷ್ಯವನ್ನು ನುಡಿದಿದ್ದಾರೆ. ಬನ್ನಿ, ಇಷ್ಟಕ್ಕೂ ಆ ಸ್ವಾಮೀಜಿಯಾದರೂ ಯಾರು, ಆ ಆರು ರಾಶಿಗಳು ಯಾವುವು ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದ್ದು, ನಿಮಗೂ ಕೂಡ ದೇವರ ಮೇಲೆ ಮತ್ತು ಭವಿಷ್ಯ ನುಡಿಯುವವರ ಮೇಲೆ ನಂಬಿಕೆ ಇದ್ದರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ನಾಸ್ಟ್ರಾಡಾಮಸ್ನ 16ನೇ ಶತಮಾನದ ಫ್ರೆಂಚ್ ಜ್ಯೋತಿಷಿಯಾಗಿದ್ದು, ಅವರು ಅನೇಕ ಘಟನೆಗಳ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ ಎಂದು ತಿಳಿದು ಬಂದಿದೆ. ಉದಾಹರಣೆಗೆ ಹಿಟ್ಲರ್ನ ಉದಯ, 9/11 ದಾಳಿ, ಹವಾಮಾನ ಬದಲಾವಣೆಯಂತಹ ಅನೇಕ ಘಟನೆಗಳ ನಡುವೆ ಅವರು ಭವಿಷ್ಯ ನುಡಿದಿದ್ದರು. ಇವರು ನುಡಿದಿರುವ ಭವಿಷ್ಯಗಳು ಈಗಾಗಲೇ ನಿಜ ಕೂಡ ಆಗಿವೆ. ಅದಕ್ಕಾಗಿಯೇ ಜನರು ಭವಿಷ್ಯದ ಬಗ್ಗೆ, ಅವರ ಭವಿಷ್ಯವಾಣಿಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಆಸಕ್ತಿ ವಹಿಸುತ್ತಾರೆ. 2025 ಪ್ರಾರಂಭವಾಗುತ್ತಿದೆ. ಈ ಹಿನ್ನೆಲೆ ಭವಿಷ್ಯದಲ್ಲಿ ನಮಗೆ ಏನಾಗಲಿದೆ ಎಂಬ ಕುತೂಹಲ ಹೆಚ್ಚಿನವರಲ್ಲಿ ಬರುವುದು ಸಹಜ. ಹಣಕಾಸಿನ ದೃಷ್ಟಿಕೋನದಿಂದ 2025 ವಿವಿಧ ರಾಶಿಯವರು ಹೇಗಿರಲಿದೆ ಎಂದು ತಿಳಿಯಲು ಯಾರೂ ಬಯಸುವುದಿಲ್ಲ. 2025ರ ಎಲ್ಲ ರಾಶಿಗಳು ಆರ್ಥಿಕವಾಗಿ ಅದೃಷ್ಟದ ವರ್ಷವಾಗಿ ಪರಿಣಮಿಸುತ್ತವೆ ಎಂದು ಫ್ರೆಂಚ್ ಜ್ಯೋತಿಷಿ ಭವಿಷ್ಯ ನುಡಿದಿದ್ದಾರೆ ಎಂದು ಊಹಿಸಿ. 2025ರಲ್ಲಿ ನಾಸ್ಟ್ರಾಡಾಮಸ್ ಪ್ರಕಾರ ಬಿಲಿಯನೇರ್ ಆಗಬಹುದಾದ ಆರು ರಾಶಿಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಬನ್ನಿ, ಯಾವೆಲ್ಲ ರಾಶಿಗಳಿಗೆ ಅದೃಷ್ಟ ಸಿಗಲಿದೆ ಮತ್ತು ಯಾವ ನಿಯಮಗಳು ಪಾಲನೆ ಮಾಡಬೇಕು ಕಂಪ್ಲೀಟ್ ಮಾಹಿತಿ ನೋಡೋಣ. ಮೇಷರಾಶಿಗೆ ಸೇರಿದ ಜನರಲ್ಲಿ ಅಂತರ್ಗತವಾಗಿ ನಾಯಕತ್ವದ ಕೌಶಲ್ಯ ಮತ್ತು ಬೇಕೇ ಬೇಕು ಅಥವಾ ಈ ವಿಚಾರದಲ್ಲಿ ಬಿಲಿಯನೇರ್ ಸ್ಥಾನಮಾನ ಪಡೆದುಕೊಳ್ಳಬೇಕು ಅನ್ನೋ ಮನೋಭಾವವನ್ನು ಹೊಂದಿದ್ದಾರೆ. ಮೇಷರಾಶಿಯವರು 2025ರಲ್ಲಿ ಬಿಲಿಯನೇರ್ ಆಗುತ್ತಾರೆ. ಹೇಗೆ ಅಂತೀರಾ? ಆಸಕ್ತಿದಾಯಕ ಹೊಸತನದ ವಿಚಾರಗಳನ್ನು ತೆಗೆದುಕೊಂಡು ಹೋಗುವ ಅವರ ಸಾಮರ್ಥ್ಯ ಮತ್ತು ಹೊಸ ಎತ್ತರಗಳನ್ನು ಏರಬಲ್ಲ ಪಟ್ಟು ಬಿಡದ ಅನ್ವೇಷಣೆಯು ಉತ್ತಮ ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ನೀವು ಮೇಷರಾಶಿಯವರಾಗಿದ್ದರೆ ನಿಮ್ಮ ಮಹತ್ವಾಕಾಂಕ್ಷೆಯ ಸ್ವಭಾವವನ್ನು ಮತ್ತಷ್ಟು ಲಾಭ ಮಾಡಿಕೊಳ್ಳುವ ಸಮಯ ಬಂದಿದೆ ಮತ್ತು ಎಲ್ಲವೂ ನಿಮ್ಮ ಪರವಾಗಿ ಹೇಗೆ ಹೊರಹೊಮ್ಮುತ್ತದೆ ಎಂದು ನಿಮಗೆ ಆಶ್ಚರ್ಯವಾಗುತ್ತದೆ. ವೃಷಭ ರಾಶಿ. 2025 ವೃಷಭ ರಾಶಿಯವರಿಗೆ ಅದೃಷ್ಟಶಾಲಿಯಾಗುತ್ತದೆ. ಈ ರಾಶಿಗೆ ಸೇರಿದ ಜನರನ್ನ ಬಿಲಿಯನೇರ್ ಸ್ಥಾನಮಾನಕ್ಕೆ ತರುತ್ತದೆ. ಹೇಗೆ ಅಂತೀರಾ? ಆರ್ಥಿಕವಾಗಿ ವಿವೇಕಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ನಿಮ್ಮ ಸಾಮರ್ಥ್ಯ ಮತ್ತು ಸ್ಥಿರವಾದ ಲಾಭದಾಯಕ ಉದ್ಯಮಗಳನ್ನು ರಚಿಸುವುದು. ಬುದ್ಧಿವಂತಿಕೆ ನಿಮ್ಮ ಸಂಪತ್ತನ್ನು ಬಹುಪಾಲು ಸಂಯೋಜಿಸಲು ಸಹಾಯ ಮಾಡುತ್ತದೆ.
ಆದ್ದರಿಂದ ನೀವು ಮಾಡುವ ಯಾವುದೇ ಹಣಕಾಸಿನ ನಿರ್ಧಾರಗಳ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಏಕೆಂದರೆ ನಿಮ್ಮ ಯಾವುದೇ ನಿರ್ಧಾರವು ಗೇಮ್ ಚೇಂಜರ್ ಆಗಬಹುದು. ಇದನ್ನು ಓದಿ. 2024 ಅಂತ್ಯವಾಗುವ ಮೊದಲು ಪ್ರತಿ ರಾಶಿಯವರು ಏನು ಮಾಡಬೇಕು ಗೊತ್ತಾ? ಸಿಂಹರಾಶಿ. ಸಿಂಹರಾಶಿಯವರು ವರ್ಚಸ್ವಿಗಳು ಮತ್ತು ಅವರು ಎಲ್ಲಿದ್ದರೂ ಇತರರನ್ನು ನಾವು ಮುನ್ನಡೆಸಬೇಕೆಂಬ ಭಾವನೆ ಇರುತ್ತದೆ. 2025 ಈ ರಾಶಿಯವರಿಗೆ ಆರ್ಥಿಕವಾಗಿ ಅದೃಷ್ಟದ ವರ್ಷವೆಂದು ಸಾಬೀತುಪಡಿಸುತ್ತದೆ. ಸಿಂಹರಾಶಿಯವರು ತಮ್ಮ ನಾಯಕತ್ವದ ಸ್ವಭಾವ ಮತ್ತು ಸೃಜನಶೀಲತೆಯ ಪರಾಕ್ರಮವು ಅವರಿಗೆ ಆರ್ಥಿಕ ಲಾಭವನ್ನು ನೀಡುವ ಹೊಸ ಬಾಗಿಲುಗಳನ್ನು ತೆರೆಯಲು ನಿರೀಕ್ಷಿಸಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಸೂಕ್ಷ್ಮ ಸ್ವಭಾವದವರು ಮತ್ತು ಅವರ ವಿಶ್ಲೇಷಣಾತ್ಮಕ ಮನಸ್ಸು 2025ರಲ್ಲಿ ಅವರಿಗೆ ಆರ್ಥಿಕ ಪ್ರತಿಫಲ ಪಡೆಯಲು ಸಹಾಯ ಮಾಡುತ್ತದೆ. ಕನ್ಯಾ ರಾಶಿಯವರು ಹೊಸ ಮತ್ತು ದೊಡ್ಡ ಎತ್ತರಕ್ಕೆ ಏರಲು ಸಾಧ್ಯವಾಗುತ್ತದೆ. ಅವರ ವಿವೇಕಯುತ ಹೂಡಿಕೆ ತಂತ್ರಗಳು ಮತ್ತು ಚುರುಕಾದ ವ್ಯಾಪಾರ ನಿರ್ಧಾರಗಳಿಂದ ಹಣವನ್ನು ಹೆಚ್ಚು ಸಂಪಾದನೆ ಮಾಡಲು ಸಾಧ್ಯವಾಗುತ್ತದೆ. ಆದ್ದರಿಂದ ಕನ್ಯಾ ರಾಶಿಯವರು ಈ ನಿಟ್ಟಿನಲ್ಲಿ ಗಮನ ಇಡಬೇಕು ಮತ್ತು ಸಿದ್ಧವಾಗಿರಬೇಕು. ನಿಮ್ಮ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವಲ್ಲಿ ನೀವು ಹೆಚ್ಚು ಕೆಲಸ ಮಾಡುತ್ತೀರಿ, ನೀವು ಉತ್ತಮವಾಗಿರುತ್ತೀರಿ. ವೃಶ್ಚಿಕ ರಾಶಿ. 2025ರಲ್ಲಿ ವೃಶ್ಚಿಕ ರಾಶಿಯವರು ಉತ್ತಮ ಆರ್ಥಿಕ ಪ್ರತಿಫಲವನ್ನು ಪಡೆಯುತ್ತಾರೆ ಎಂದು ಅವರ ನಿರ್ಭೀತ ಸಂಪನ್ಮೂಲ ಮತ್ತು ದೃಢ ನಿಶ್ಚಯದ ಸ್ವಭಾವದಿಂದ ಈ ರಾಶಿಗೆ ಸೇರಿದ ಜನರು ತಮ್ಮ ಮಾರ್ಗಕ್ಕೆ ಸರಿಯಾದ ದಿಕ್ಕು ನೀಡಲು ಮತ್ತು ಹಣಕಾಸಿನ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಮತ್ತು ಅದು ಅವರ ಪರವಾಗಿ ಹೊರಹೊಮ್ಮುತ್ತದೆ. ವೃಶ್ಚಿಕ ರಾಶಿಯವರು ಮಾಡಬೇಕಾಗಿರುವುದು ಆಯಕಟ್ಟಿನ ರೀತಿಯಲ್ಲಿ ಯೋಚಿಸುವ ಅವರ ಸಾಮರ್ಥ್ಯವನ್ನು ನಂಬುವುದು ಮತ್ತು ಅವರ ಭವಿಷ್ಯವು ಭರವಸೆಯಾಗಿರುತ್ತದೆ ಎಂದು ಭರವಸೆ ನೀಡಬಹುದು. ಮಕರ ರಾಶಿ. ಮಕರ ರಾಶಿಯವರೇ, ನಿಮ್ಮ ಕೆಲಸದ ನೀತಿ, ಶಿಸ್ತು ಮತ್ತು ತಾಳ್ಮೆಯ ಸಾಮರ್ಥ್ಯ ನಿಮ್ಮ ಶಕ್ತಿ ಎಂದು ನಿಮಗೆ ತಿಳಿದಿದೆ. ಆದ್ದರಿಂದ ನಾಸ್ಟ್ರಾಡಾಮಸ್ ಅವರ ಭವಿಷ್ಯವಾಣಿಯ ಪ್ರಕಾರ ನೀವು ಮಾಡಬೇಕಾಗಿರುವುದು ನಿಮ್ಮ ಸದ್ಗುಣಗಳನ್ನು ಲಾಭ ಮಾಡಿಕೊಳ್ಳುವುದು ಮತ್ತು 2025ರಲ್ಲಿ ನೀವು ಹೇಗೆ ದೊಡ್ಡ ಮಟ್ಟದ ಆರ್ಥಿಕ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ನಿಮಗೆ ಆಶ್ಚರ್ಯವಾಗುತ್ತದೆ.